ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ Sai Birds World YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗಾಗಲೇ ತಮ್ನೇಲ್ ಮತ್ತು ಟೈಟಲ್ ನೋಡ್ಬಿಟ್ಟು ಗೊತ್ತಾಗಿರುತ್ತೆ, ಬರ್ಡ್ಸ್ನ ಫೀಲ್ ಸೇಫ್ ಅಂದರೆ ಬರ್ಡ್ಸ್ನ ಸೇಫಾಗಿ ಹೆಂಗೆ ಫೀಲ್ ಮಾಡಿಸೋದು ಅಥವಾ ಅಡ್ಜಸ್ಟ್ ಮಾಡಿಸೋದು ಹೆಂಗೆ ಬ್ರೀಡಿಂಗ್ ಮಾಡಿಸೋದಕ್ಕೆ ಅಂತ. ಏಕೆಂದರೆ ಎಷ್ಟೋ ಜನ ನನಗೆ ಬರ್ಡ್ಸ್ ಹೆಂಗೆ ಬ್ರೋ ಬ್ರೀಡ್ ಮಾಡಿಸೋದು ಅಂತ ಕೂಡ ಮೆಸೇಜ್ ಹಾಕ್ತಾರೆ, ಅಡ್ಜಸ್ಟ್ ಆಗಿಲ್ಲ ಅನ್ನೋದು ಕೂಡ ಮೆಸೇಜ್ ಹಾಕ್ತಾರೆ. ಸೊ ಫಸ್ಟು ಬ್ರೀಡಿಂಗ್ ಮಾಡಿಸ್ಬೇಕು ಅಂತಂದರೆ ಆ ಜಾಗ ಅಡ್ಜಸ್ಟ್ ಆಗಿರಬೇಕು. ಆ ಜಾಗ ಅಡ್ಜಸ್ಟ್ ಆಗಬೇಕಂತಂದರೆ ಫಸ್ಟು ಬರ್ಡಿಗೆ ನಾನು ಇಲ್ಲಿ ಸೇಫು ಅನ್ನೋದು ಮನಸ್ಸಿಗೆ ಬರಬೇಕು. ಅಂದರೆ ಬರ್ಡ್ ಮನಸ್ಸಿಗೆ ಬರಬೇಕು, ಓ ನಾನು ಇಲ್ಲಿ ಸೇಫು ಅಂತ. ಆಮೇಲೆ ಅದನ್ನು ನೀವು ಯಾವ ಥರ ಕಂಡುಹಿಡಿಯೋದು ಅಂತಂದರೆ, ಅದಕ್ಕೆ ನೀವು ಹತ್ರಕ್ಕೆ ಹೋದರೂ ಕೂಡ ಅದು ಹಾರಾಡಬಾರ್ದು ಕೇಜ್ ಒಳಗಡೆ. ನೀವು ಹತ್ರಕ್ಕೆ ಹೋಗಿ ನಿಂತ್ಕೊಂಡ್ರು ಕೂಡ ಹಾರಾಡಬಾರ್ದು. ಇವಾಗ ನಾನು ಕೂಡ ಅಷ್ಟೇ ಮೊದಲೆಲ್ಲ ಕಾಕ್ಟೇಲ್ ತಂದಿದ್ದೆ, ಒಂದು 2 ದಿನ 3 ದಿನ ಒಂದು ವಾರ ಗಂಟ ನಾನು ಅಲ್ಲಿ ಬಾಗಿಲು ತೆಗೆದು ಹೊರಗಡೆ ಹೋಗಿದ ತಕ್ಷಣ ಫುಲ್ಲು ಎಲ್ಲರೂ ಒದರಾಡೋರು, ಫುಲ್ಲು ಬಡ್ರ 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 ಅಂತ ಕೇಜ್ ಒಳಗಡೆ ಹಾರಾಡೋರು. ಸೊ ಆ ಥರ ಆಗಬಾರ್ದು. ಈಗ ಆ್ಯಕ್ಚುಲಿ ಇವತ್ತಿನ ದಿನಕ್ಕೆ ಒಂದು 2-3 ತಿಂಗಳಾದಮೇಲೆ ಹೋಗಿದೆ ನಾನು ಏನೇ ನಿಂತ್ಕೊಂಡ್ರು ಕೂಡ ನನ್ನ ಮುಂದೆನೇ ನಾನು ಕೊಟ್ಟಿದ್ದ ತಕ್ಷಣ ಕೈ ಮುಂದೆನೇ ತಿಂತವೆ ಅಂದರೆ ಅಡ್ಜಸ್ಟ್ ಆಗಿದ್ದಾವೆ ಅಂತ ಅರ್ಥ. ಅಂದರೆ ಇವರು ನಮ್ಮವರು, ಇವರು ನಮ್ಮ ಓನರು, ನಮಗೇನು ಮಾಡಲ್ಲ, ಊಟ ಹಾಕಕ್ಕೆ ಬಂದಿದ್ದಾರೆ, ನೀರು ಕೊಡೋಕೆ ಬಂದಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನೆ ಇರುತ್ತೆ. ಸೊ ಇದನ್ನು ಅಡ್ಜಸ್ಟ್ ಆಗೋದು ಅಂತ ಹೇಳ್ತೀವಿ. ಈ ಥರ ಅಡ್ಜಸ್ಟ್ ಆದಮೇಲೆ ಆರಾಮಾಗಿ ಬ್ರೀಡಿಂಗ್ ಆಗುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಅದಕ್ಕೆ ಒಂದು ಸೇಫ್ ಎನ್ವೈರನ್ಮೆಂಟ್ ಕೊಡಬೇಕಾಗತ್ತೆ ನೀವು. ಯಾವ ಥರ ಅಂತಂದರೆ ಸುತ್ತಮುತ್ತ ಒಂದು ಒಳ್ಳೆ ಗಾಳಿ ಬೆಳಕು ಇರಬೇಕು, ಹುಳ ಹಪ್ಪಟೆಗಳು ಇರಬಾರ್ದು, ಜೊತೆಗೆ ಬೇರೆ ಮನುಷ್ಯರು ಕೂಡ ಓಡಾಡಬಾರ್ದು, ಓನರ್ನ ಬಿಟ್ಟು ಬೇರೆಯವ್ರು ಓಡಾಡಬಾರ್ದು. ಇವಾಗ ನಾನು ಅಷ್ಟೇ, ನಮ್ಮ ಏವೇರಿ ಒಳಗಡೆ ನನ್ನ ಬಿಟ್ಟು ನಮ್ಮ ಫ್ಯಾಮಿಲಿಲಿ ಯಾರು ಒಬ್ಬರು ಬೇರೆಯವ್ರು ಯಾರು ಒಳಗಡೆ ಹೋದರೂ ಕೂಡ ಅವು ಬರ್ಡ್ಸ್ಗಳಿಗೆ ಗೊತ್ತಾಗಿ ಕೇಜ್ ಒಳಗಡೆನೇ ಹಾರಕ್ಕೆ ಶುರು ಮಾಡ್ತವೆ, ಫುಲ್ಲು ಸ್ಪೀಡಾಗಿ ಹಾರಕ್ಕೆ ಶುರು ಮಾಡ್ತವೆ, ಧೂಳೆದೊಳುತ್ತೆ. ಸೊ ಆ ಥರ ಗಾಬರಿ ಕೂಡ ಆಗ್ತವೆ. ಸೊ ಆ ಥರ ಬೇರೆ ಯಾರು ಓಡಾಡದೇ ಇರೋ ಥರ ನೋಡ್ಕೊಳ್ಳಿ. ಜೊತೆಗೆ ಬೇರೆ ಅನಿಮಲ್ಸ್ ಕೂಡ, ಅಂದರೆ ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ಇಲಿ ಆಗಿರ್ಬೋದು, ಈ ಥರ ಬೇರೆ ಇತರೆ ಬೇರೆ ಪ್ರಾಣಿಗಳು ಕೂಡ ಅದ್ರ ಹತ್ರ ಬರಬಾರ್ದು, ಅದಕ್ಕೆ ಭಯ ಆಗಬಾರ್ದು. ನೆಕ್ಸ್ಟು ವಾಟರ್ ಕೊಡಿ ಚೆನ್ನಾಗೆ. ನೆಕ್ಸ್ಟು ಸಫಿಷಿಯೆಂಟಾಗಿರೋ ಫುಡ್ ಕೊಡಿ, ಮತ್ತು ಸಪ್ಲಿಮೆಂಟ್ಸ್ನ ನೀಟಾಗಿ ಕೊಡಿ. ವಿಟಮಿನ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಕ್ಯಾಲ್ಶಿಯಮ್ಸ್ ಆಗಿರ್ಬೋದು, ಇದೆಲ್ಲ ಕೂಡ ನೀಟಾಗಿ ಕೊಡಿ. ಜೊತೆಗೆ ಅದ್ರ ಸರೌಂಡಿಂಗ್ಸ್ನ ನೀಟಾಗಿಡಿ, ಕ್ಲೀನಾಗಿಡಿ, ಡೈಲಿ ಕ್ಲೀನ್ ಮಾಡಿ. ಆಮೇಲೆ ಅದಕ್ಕೆ ನೀಟಾಗಿ ಇನ್ಸ್ಬೇಕು, ಮತ್ತು ಪ್ರೈವೇಸಿ ಕೊಡಿ. ಮತ್ತು ಯಾವಾಗಲೂ ಬರ್ಡ್ಸ್ ಹತ್ರ ಹೋಗ್ಬಿಟ್ಟು ಡೈಲಿ ಹೋಗ್ಬಿಟ್ಟು ಕೇಜ್ನ ಅಲ್ಲಾಡ್ಸೋದು ಆ ಥರ ಎಲ್ಲ ಮಾಡಬೇಡಿ. ಬೆಳಗ್ಗೆ ಒಂದು ಸರಿ ನೀರು ಊಟ ಇಟ್ಬಿಟ್ರೆ ಸಂಜೆವರೆಗೂ ದೂರದಿಂದ ನಿಂತ್ಕೊಂಡು ನೋಡಬೇಕು, ಹತ್ರಕ್ಕೆ ಹೋಗ್ಬಿಟ್ಟು ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು. ಅದು ಆ ಥರ ಪಾಲಿಸಿ ಇಟ್ಕೊಳ್ಳಿ. ಆವಾಗ ನಿಮ್ಮ ಬರ್ಡ್ಸ್ಗಳು ಆರಾಮಾಗಿ ಅಡ್ಜಸ್ಟ್ ಆಗಿ ಬ್ರೀಡ್ ಆಗುತ್ತೆ. ಫಸ್ಟು ಅವರು ನಿಮ್ಮ ಬರ್ಡ್ಸ್ಗಳು ಏನಂತಂದರೆ, ಓ ಇವ್ರು ನಮ್ಮ ಓನರು ಅಂತ ಗೊತ್ತಾದ ಮೇಲೂ ಕೂಡ ನೀವು ಅದಕ್ಕೆ ಹೆದರ್ಸ್ಬಾರ್ದು. ನೀವು ಅದನ್ನು ಹತ್ರದಿಂದ ನೋಡಬೇಕು, ಬರಬೇಕಷ್ಟೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ಈ ಥರ ಎಲ್ಲ ನಾನು ಹೇಳಿದ್ದೆಲ್ಲ ಇಷ್ಟೆಲ್ಲ ಪಾಯಿಂಟ್ಸ್ ಏನಿದೆ ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಹೇಳಿರುವಂಥದ್ದು. ನಿಮ್ಗೇನಾರ ಇನ್ನೂ ಏನಾರ ಪಾಯಿಂಟ್ಸ್ಗಳು ಮಿಸ್ ಮಾಡಿದ್ದೀನಿ ಅಂತ ನಿಮಗೇನಾರ ಅನಿಸಿದ್ರೆ ಕಾಮೆಂಟ್ಸ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ಟಾಪಿಕ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.